Hi hello welcome back my YouTube channel. ಯಾರೇ ಹೊಸಬ್ರು ವಿಡಿಯೋ ನೋಡೋದಾದರೂ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ನಾನಿವತ್ತು ಬೆಳಿಗ್ಗೆ ಎಂಟು ಗಂಟೆ ಆಯಿತು. ಎಂಟು ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ ಇವನು ಏನು ಮಾಡ್ತಾ ಇದ್ದಾನೆ ಅಂತೇಳಿ. ಇವನು ಮಾಡ್ತಾ ಇದ್ದಾನೆ ಏನೋ ದುಂಡು ಕಿತ್ತಪತಿ ಅಳ್ತಾ ಇದ್ದಾನೆ. ಏನು ಹ್ಞೂ ಹೊರಗಡೆ ತಗೊಂಡು ಹೋದೆ ನಾನು ಒಂದು ಸಾರಿ, ಆದರೂ ಅಳ್ತಾನೆ ನೋಡಿ, ಕುಯ್ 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 ಅಂತಾನೆ. ನಮ್ಮ ಅಜ್ಜ ಏನು ಮಾಡ್ತಾ ಇದ್ದಾರೆ, ಬನ್ನಿ ಬನ್ನಿ ಬನ್ನಿ. ನಾನು ಅವತ್ತು ಇದು ಸಿಯಲ ಚಿಕ್ಕದಿರುವಾಗ ಒಂದು ರೀಲ್ಸ್ ಮಾಡಿದ್ದೆ, ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೆ. ಅದು ತುಂಬ ಜನ ನೋಡಿದ್ದೀರ ನೋಡಿ. ಇವಾಗ ಇಷ್ಟು ದೊಡ್ಡದಾಗಿದೆ, ಬೇಡಪ್ಪ ಅದನ್ನು ದೊಡ್ಡದು ಅಂತೇಳಿ ತೋರಿಸಲ್ಲ. ಅದು ತುಂಬ ಕಡೆ ನೋಡಿದ್ದಾರೆ ಅದನ್ನು, ಯಾರೋ ಟ್ಯಾಗ್ ಮಾಡಿದ್ದಾರೆ ಅದನ್ನು. ಅದೇ ಅದೇ ಸಿಯಲ್ ಅದು. ಅವತ್ತು ಚಿಕ್ಕಿತ್ತದು, ನಾನು ಸೆಕೆಗಾಲದಲ್ಲಿ ಮಾಡಿದ್ದು. ನೋಡಿ ಅಜ್ಜ ಹುಲ್ಲು ಮಾರ್ತಾ ಇದ್ದಾರೆ. ಅಜ್ಜಂಗೆ ಹುಲ್ಲು ಇಷ್ಟ ಆಯಿತು, ಅದರಲ್ಲಿ ತುಂಬಿಸ್ತಾರೆ ಅಜ್ಜ. ಚಾಪರಿಯರೇ
ಹಾಂ, ಚಾಪರ್ನ ಚಾಪರ್ನ
ಏನು ತಿಂಡಿ?
ತಿಂಡಿ ಅಂಗಾರ್ದ.
ಹ್ಞೂ
ಹ್ಞೂ ಆದ ಪೂರ್ ಪಜಿರಗೆ ಸೊ ಸೊ ಕತ್ತೆ ಬತ್ತಿಜಿ ತಿನ್ಪ ತಿನ್ಪ ಒಂದು ಬಂಡು ಅವಿನ ಪಕ್ಕ ಏನಾದ ಕೊರ ಪಂಡೆ ಮುತ್ತರು ಕೊಯ್ನೆ ಅಡಿಗೆ ಬೇ ಅಕಲು ಧೈರ್ಯ ನಂಬುಜರನ್ನ.
ಅಂದತೆ ಅವು ತಿನ್ಪುಜಾನೆ. ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ನಮ್ಮ ಅಜ್ಜ ಮಾತಾಡ್ತಾರೆ.
ಆ ಧೈರ್ಯ ನಂಬುಜರ ಅಕಲು ಅಕಲು ಅಂತ ಜನಕುಲ ಅಂಚೆ ಅಂಚ ಪಜಿರು ಬಂದು ಅಡಿಗೆ ಬಿಡಿ ಅಕಲು ನಂಬುಜರ ಇಲ್ಲೇ ಕಕ್ಕ ಬಿಡು ಹಾಕಂದ.
ನಮ್ಮ ಅಜ್ಜ ದನಕ್ಕೆ ಬೇಕು ಅಂತೇಳಿ ಡೈಲಿ ಬರ್ತಾರೆ ಅವರು. ಇಲ್ಲಿ ಹುಲ್ಲಿದೆ ತುಂಬ, ಅದಕ್ಕೋಸ್ಕರ ನೋಡಿ ಎಷ್ಟು ಬಂದಿದೆ ಹುಲ್ಲು, ಅದಕ್ಕೋಸ್ಕರ.
ನಂಬುಜ.
ಬನ್ನಿ, ನಾನು ಬ್ಲ್ಯಾಕ್ ಟೀ ಮತ್ತು ಬಿಸ್ಕೆಟ್ ತಿಂದೆ ಬೆಳಗ್ಗೆ. ತಿಂಡಿ ಮಾಡಿಲ್ಲ, ತಿಂಡಿ ಸಜ್ಜಿಗೆ ಮಾಡುವ ಅಂತ ಹೇಳಿದೆ ಉಪ್ಪಿಟ್ಟು. ಬಟ್ ನನಗೆ ಏನು ಮರ್ತೋಯ್ತು ಗೊತ್ತಾ, ಒಂದು ಮರ್ತೇ ಹೋಯ್ತು ತರಕ್ಕೆ.
ಓ
ಸನ್ಫ್ಲವರ್ ಆಯಿಲ್ ಮುಗ್ದಿದೆ, ನಾನು ತಂದಿಲ್ಲ.
ಪಜ್ಜಿರವು ಪೂತ ಪಜ್ಜಿರು ಪೂತ ಪಜ್ಜಿರು ಜಾಸ್ತಿ ಆಯ್ತು. ಏನು ಕುಡಿತಾ ಇದ್ರ ಹೇಳಿ?
ಏನು ಕುಡಿತೀರಿ? ಕಷಾಯ.
ಹಾಂ, ಏನು ಬಾರ್ಲಿ ಬಾರ್ಲಿ ಅತ್ತ
ಕಷಾಯ, ಜೀರಿಗೆ, ಜೀರಿಗೆ, ಕೊತ್ ಕೊತ್ತಂಬರಿ, ಜೀರಿಗೆ, ಮೆಂತೆ.
ಹಾಂ, ಅಮ್ಮಂದು ಕಷಾಯ ಕುಡಿತಾ ಇದ್ದಾರೆ ನೋಡಿ. ನಿನಗೆಂತದ? ಹಾಂ, ಅವನನ್ನು ಹೊರಗಡೆ ಕರ್ಕೊಂಡು ಹೋಗ್ಬೇಕಂತ. ನೀನನ್ನು ಒಂಜಿ ಕೈಟ್ಲೆ ತಗೊಂಡ ಅಂದುಂಟು ಬರ್ಪೆ ಅಂತ. ಆಮೇಲೆ ನೀವೇನು ತಿಂಡಿ ತಿಂದ್ರಿ ಹೇಳಿ? ನಮ್ಮದು ಆಯಿತು, ಬ್ಲ್ಯಾಕ್ ಟೀ ಮತ್ತು ಬಿಸ್ಕೆಟ್ ಆಯಿತು. ಇವತ್ತು ತಿಂಡಿ ಮಾಡೋಕ್ಕಾಗಿಲ್ಲ, ತಿಂಡಿ ಮಾಡಿದ್ರು ಅಕ್ಕಿ ಐಟಮ್ ಬೇಡ ಅಂತೇಳಿ ನಿನ್ನೇನೋ ಮಾಡಿದ್ದೆ ಅಲ್ವ, ಇವತ್ತು ಬೇಡ ನೋಡ, ಮತ್ತೆ ಬೇಕು ಅಂದರೆ ಮಾಡ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಹೇಳಿ. ನಾನಂತೂ ಇವಾಗ ಇದು ಮಾಡಿಟ್ಟೆ, ಪೇಸ್ಟ್ ಮಾಡಿಟ್ಟೆ. ನೀನು ಏನು ಪೇಸ್ಟ್ ಅಂತ ಅಂದ್ಕೊಂಡ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಾಗೆಯೇ ಒಂದು ಸ್ವಲ್ಪ ಕಾಯಿಮೆಣಸು ಹಾಕ್ಕೊಂಡೆ, ಬೇಕಾಗತ್ತೆ ಕಾಯಿಮೆಣಸು ಹಾಕ್ಬೋದು ಯಾವುದಕ್ಕೂ, ಒಂದು ಸ್ವಲ್ಪ ಹಾಕಿದೆ, ಜಾಸ್ತಿ ಅಲ್ಲ, ಖಾರ ಅಲ್ಲ, ಒಂದು ಸ್ವಲ್ಪ ಹಾಕಿದ್ದು. ಆಮೇಲೆ ಏನೇನು ಮಾಡಿದೆ ಅಂತೇಳಿ ಹೇಳ್ತೇನೆ, ಬನ್ನಿ. ಇವಾಗ ಎಲ್ಲಿ ಬಂದೆ ಅಂತೇಳಿ ನೋಡ್ತಾ ಇದ್ದೀರಾ ನೋಡಿ, ಗ್ರೌಂಡ್ ಅದು ನಮ್ಮದು, ನಮ್ಮದಲ್ಲ, ಆಟ ಆಡುವ ಗ್ರೌಂಡ್. ಮತ್ತು ಇವು ನಾನು ಬೊಬ್ಬೆ ಹಾಕಿದ್ದಲ್ವ ಅಲ್ಲಿ, ಅದಕ್ಕೆ ಕರ್ಕೊಂಡು ಬಂದೆ ಹೊರಗಡೆ. ಇದು ಎರಡನೇ ಸಲ ಕರ್ಕೊಂಡು ಬರೋದು, ಇದು ಎರಡನೇ ಸಲ ಕರ್ಕೊಂಡು ಬರೋದು. ಹಾಗೆ ನಮ್ಮದು ವಿಡಿಯೋಸ್ ನೋಡ್ತಾ ಇದ್ದರೆ ವಿಡಿಯೋಸ್ ನೋಡ್ತಾ ಇದ್ದರೆ ನೀವು ಸಬ್ಸ್ಕ್ರೈಬ್ ಮಾಡಿ ಆಯಿತಾ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಬೆಳೆಸಿ, ಹರಿಸಿ. ಹಾಗೆಯೇ ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ, ನಿಮ್ಮ ವೀಡಿಯೋಸ್ಗಳನ್ನು ನೀವು ಮಾಡ್ತಾಯಿರಿ ಮಾಡ್ತಾಯಿರಿ. ಯಾವುದಕ್ಕೂ ಯಾರ ಮಾತಿಗೂ ಕಿವಿ ಕೊಡಬೇಡಿ. ಯಾಕಂದರೆ ಕೆಲವು ವಿಷಯ ನಾವು ಮಾತಾಡಿಲ್ಲ ಅಂದರೂ ಸುಮ್ಮನೆ ಇಲ್ಲ ಅಂದ್ರೂ ಬರುತ್ತೆ. ಹೇಳುವವರಿಗೆಲ್ಲ ತಲೆ ಕೆಡಿಸ್ಕೋಬಾರ್ದು ಅಷ್ಟೇ ಅಲ್ಲೂ. ನಂದು ನಂದು ಇದು ಇದು ಕೋಲು ಇಟ್ಕೊಂಡಿದ್ದೇನೆ ಅವನಿಗೆ, ಅವ್ನು ಜೋರು ಮಾಡ್ತಾನೆ, ತಲೆ ಕೆಡಿಸ್ಕೋಬಾರ್ದು.
ಇವಾಗ ನಾನು ವಿಡಿಯೋಸ್ ಮಾಡ್ತಾ ಇದ್ದೇನೆ ಅಂದರೆ ನನ್ನ ಇಷ್ಟ, ನನ್ನ ಜೀವನ ನನಗೆ ಹೆಂಗಿರಬೇಕು ಅಂತೇಳಿ ಗೊತ್ತಿರುತ್ತಲ್ಲ, ಹಾಗೆ ನಾನು ಮಾಡ್ತಾ ಇರ್ತೀನಿ. ಆಮೇಲೆ ವೀಡಿಯೋಸದಲ್ಲಿ ಏನಾದ್ರು ತಪ್ಪಿದರೆ ಹೇಳಿ, ವೀಡಿಯೋಸ್ ಮಾಡುವಾಗ ಏನಾದರೂ ತಪ್ಪಿದರೆ ಹೇಳಿ, ನೀವು ಕಮೆಂಟ್ ಹಾಕಿ. ಹುಡುಕ್ತಾ ಇದ್ದಾನೆ, ಇನ್ನು ಜಾಗ ಸಿಗಲ್ಲ ಅವನಿಗೆ. ನೋಡಿ ನೋಡಿ ಬೆಳಿಗ್ಗೆದ್ದು ವಾತಾವರಣ ಯಾವ ಥರ ಇದೆ ನೋಡಿ, ಚೆನ್ನಾಗಿದೆ ಅಲ್ವಾ? ಬಿಸಿಲಿಲ್ಲ, ಇದೇ ಥರ ಇರಬೇಕು. ಆದರೆ ಇಲ್ಲಿ ತುಂಬ ಬಿಸಿಲು, ಬಿಸಿಲು ಅಂದರೆ ಬಿಸಿಲು, ತುಂಬ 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 ಬಿಸಿಲು. ಬಾ ಬಾ ಹೋಗ, ಪಕೂರು ಅಲ್ಲಿ ಹೋಗ್ತಾ ಇದ್ದಾನೆ, ಹೋಗಲಿ. ಹಾಗೆಯೇ ವಿ ಯಾರಿಗೆ ಕೆಲವೊಂದು ವಿಷಯಗಳು ವೈ ಟಿ ಬಗ್ಗೆ ಅನುಮಾನ ಇರುತ್ತೆ, ನಮ್ಮದು ಚಾನಲ್ ಗ್ರೋ ಆಗಲ್ಲ ಅಂತೇಳಿ, ವೀಡಿಯೋಸ್ ಹಾಕ್ತಾಯಿರಿ. ವೀಡಿಯೋಸು ಹಾಕಿ. ನಮಗೂ ಗೊತ್ತಿರಲಿಲ್ಲ ಫಸ್ಟ್ ಅದರ ವಿಷಯ ಎಲ್ಲ, ಇವಾಗ ಇವಾಗ ಗೊತ್ತಾಗ್ತಾ ಇರೋದು ಎಲ್ಲ ವಿಷಯಗಳು ಯಾವ ಥರ ಇರುತ್ತೆ ಏನು ಅಂತೇಳಿ. ವೀಡಿಯೋಸ್ ಹಾಕಿ ಖಂಡಿತ ಒಂದಿನ ಹೋಗುತ್ತೆ. ಆ ಭರವಸೆಯಲ್ಲಿ ನಾವು ಮುಂದೆ ಹೋಗಬೇಕು, ಮುಂದೆ ಹೋಗ್ತಾ ಇರಬೇಕು. ಇಂದು ಇನ್ನೂ ಆಗಿಲ್ಲ, ಹೊರಗಡೆ ಸುತ್ತಿನೂ ಬಿಟ್ಟರೆ ಇವಾಗ ಎಲ್ಲೆಲ್ಲ ಓಡ್ತಾನೆ. ವೀಡಿಯೋಸ್ ಹಾಕ್ತಾ ಇರಿ. ವಾವ್, ಸೂಪರ್ ಇದೆ ಇವತ್ತು. ಒಂಥರ ಮೋಡನೂ ಅಲ್ಲ, ಒಂಥರ ಬಿಸಿಲಿನೂ ಅಲ್ಲ. ಕೆಲವರು ಹೇಳ್ತಾ ಇದ್ದಾರೆ ಈ ರೋಡನ್ನು ಸರಿ ಮಾಡಿ ಅಂತೇಳಿ. ನನ್ನ ಕೈಯಲ್ಲಿ ನಾನು <laughs> ಇದಿದ್ದರೆ ರಾಜಕಾರಣ ಅಸ್ತ್ರ ಇದ್ದರೆ ನಾವು ಮಾಡ್ತಾ ಇದ್ವಿ ಅಲ್ವಾ. ನೋಡಿ, ಇದು ನಾವು ಮಾಡುವಂಥ ಕೆಲಸ ಅಲ್ಲ, ಇದು ರೋಡು. ನೋಡ ಯಾವಾಗ ಆಗುತ್ತಾ ಅಂತೇಳಿ, ಆವಾಗ ಆಗುವಾಗ ನಿಮಗೆ ತೋರಿಸ್ತೇನೆ ನಾನು, ಆಯಿತಾ? ಲೈವ್ಗೆ ಬರುವವ್ರನ್ನು ಸ್ವಲ್ಪ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಅಲ್ವಾ, ಮಾಡಿ. ಬಾ ಬಾ ಬಾ, ಸಾಕು ಸಾಕು ತಿರುಗಿದ್ದು. ಬರಲ್ಲ ಅಂತಾನೆ ಅವನು, ಬರಲ್ಲವ. ನೀ ಮೀಟಿದ ಏ ಬಾಣ. ಹಾಂ ಬಾ, ಈ ಸೈಡ್ ಈ ಸೈಡ್ ಈ ಸೈಡ್ ಬಾ. ಹಾಂ ಇಲ್ಲಿ ಬಾ. ಹ್ಞೂ ಹಾರು. ಹ್ಞೂ ಹಾರಿದ. ಈ ಕೋಲಿಲ್ಲ ಅಂದರೆ ಕೇಳಲ್ಲ, ಸ್ವಲ್ಪ ಜೋರಿದ್ದಾನ. ಬನ್ನಿ. ಎಷ್ಟು ಚೆನ್ನಾಗಿ ಇದೆ ನೋಡಿ ಹೂವು. ಇದಕ್ಕೆ ನೀವು ಈ ಹೂವಿಗೆ ಏನಂತೀರ? ನಾವು ಬುಗುಡಿ ಅಂತೀವಿ, ಬುಗುಡಿ ನೋಡಿ.
ಚೆನ್ನಾಗಿದೆ. ಗುಲಾಬಿ ನೋಡಿ. ಕೊಡ ಮಧ್ಯಾಹ್ನ ನೆನಪನ್ನು ಬರ್ಸ ಬರ್ತದೆ.
ಅಂದ ಅಂದ ಅಂದ.
ಹಾಂ, ನಿನ್ನೆ ಒಂದು ಮಳೆ ಬಂದಿದೆ ಜೋರಾಗಿ, ಮತ್ತೆ ಬಂದೇ ಇಲ್ಲ.
ಹಾಂ, ಅವೇ
ಹೌದು ಹೌದು.
ವರ್ಷ ಯಾರ ಬಗ್ಗೆ ಇದು
ನೋಡಿ ನೋಡಿ ನೋಡಿ, ಹಾವು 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 ನೋಡಿ. ಇದು ಯಾವ ಹಾವು ಹೇಳಿ? ಗೊತ್ತಿದ್ದರೆ ಹೇಳಿ, ಗೊತ್ತಿಲ್ಲ ಅಂದರೆ ಬೇಡ. ನಿಮಗೆ ಗೊತ್ತಾ ಇದು? ಇದು ಹಾವು ಅಂದರೆ ಇದು ಬೆಕ್ಕು ತಗೊಂಡು ಬಂದಿದೆ ನೋಡಿ. ಬೆಕ್ಕುಗಳಿನ್ನು ಸ್ಟಾರ್ಟ್ ಮಾಡಿದ್ದು ತರಕ್ಕೆ, ಎಲ್ಲೆಲ್ಲಿಂದ ತಗೊಂಡು ಬರ್ತವೆ ನೋಡಿ. ಜೀವ ಇದನೋ ಜೀವ ಇಲ್ಲವೋ ಅಂತ ಒಂದು ಗೊತ್ತಾಗ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ ಗೊತ್ತಾಗ್ತಾ ಇಲ್ಲ ನೋಡಿ. ಇದಕ್ಕೆ ನಾವು ಕಂದೊಡಿ ಅಂತೀವಿ. ಡೌಟು ಕಂದೊಡಿ ಇರಬೇಕು, ನನಗೆ ಅಷ್ಟೊಂದು ಗೊತ್ತಿಲ್ಲ, ಬಟ್ ಕಂದೊಡಿ ಇರಬೇಕು ನೋಡಿ. ಬೆಕ್ಕು ಕೊಂದಾಕಿದೆ. ಇದನ್ನು ನಾವೇನು ಮಾಡಬೇಕು, ಇದನ್ನು ಉರಿಸಬೇಕು ನೋಡಿ. ಎಂತೆಂಥ ಹಾವುಗಳು ಬರ್ತವೆ.
ಮಕ್ಕಳಲ್ಲಿ ಮಾತ್ರ ರೂಪ ಹೇಳ್ತಾ ಸಣ್ಣ ಹ್ಞೂ ಅಕ್ಲಲ್ಲಿ ಮತ್ತೆ ಪೇರಿದ್ದಿಲ್ಲ ಮುಂದೆ ಅವು ಆಕಳು ದುಂಬುಳಕ್ಕೆ ಅಭ್ಯಾಸ ಬಂದೇರಿ. ಹ್ಞೂ, ನಾನು ನಾನು ನಾನು.
ಹಾಗೆಯೇ ಈಗ ಒಳಗಡೆ ಬಂದು ಮೀನು ಮಸಾಲ ಹಾಕಿದ್ದೆ, ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೇನೆ ಮಧ್ಯಾಹ್ನಕ್ಕೆ. ಹಾಗೆಯೇ ಬೆಂಡೆಕಾಯಿ ಪಲ್ಯನೂ ಮಾಡ್ಕೊಂಡಿದ್ದೀನಿ. ಈ ಮೀನು ಬಂದುಬಿಟ್ಟು ಇದು ಇದರ ಹೆಸರು ಗೊತ್ತಿಲ್ಲ ನನಗೆ, ಇನ್ನೊಂದು ಹೆಸರು ಇದು ಮುರು ಮೀನು ಅಂತೀವಿ ಅದಕ್ಕೆ. ಎರಡು ಮೀನು ಬೇರೆ ಇದೆ. ನಾನು ಸ್ವಲ್ಪನೇ ಮಾಡಿಕೊಂಡೆ, ಮತ್ತು ಫ್ರಿಜ್ಜಲ್ಲಿ ಇಟ್ಬಿಟ್ಟೆ ನಾಳೆ ಮಾಡುವ ಅಂತೇಳಿ. ಇವಾಗ ಮೂರೇ ಮೀನು ಫ್ರೈ ಮಾಡ್ತಾ ಇದ್ದೇನೆ, ಜಾಸ್ತಿ ಬೇಡ ಅಂತೇಳಿ ನಾನು ಕಟ್ ಮಾಡ್ಕೊಂಡಿಲ್ಲ, ಫುಲ್ ಮೀನೇ ಫ್ರೈ ಮಾಡ್ಕೋತಾ ಇದ್ದೇನೆ. ಫುಲ್ ಮೀನೇ ಇಷ್ಟ ಆಗುತ್ತೆ ಫ್ರೈ ಮಾಡಿಕೊಂಡ್ರೆ, ಕಟ್ ಮಾಡಿದ್ದು ಇಷ್ಟ ಆಗಲ್ಲ. ಹಾಗೆಯೇ ಬೆಂಡೆಕಾಯಿ ಪಲ್ಯ ಮಾಡ್ಕೋತಾ ಇದ್ದೇನೆ ನೋಡಿ. ಸ್ವಲ್ಪನೇ ಸ್ವಲ್ಪ ಬೆಂಡೆಕಾಯಿ ಅದನ್ನು ಪಲ್ಯ ಮಾಡಿಕೊಂಡೆ, ಜಾಸ್ತಿ ಮಾಡಿಲ್ಲ, ಜಾಸ್ತಿ ಮಾಡಿ ಇಡಬಾರ್ದು ಅಂತೇಳಿ ಚೆನ್ನಾಗಾಗಲ್ಲ, ಅದಕ್ಕೋಸ್ಕರ ಪಲ್ಯ ಮಾಡಿದ್ದೆ. Thank you all, bye bye. Next ವೀಡಿಯೋದಲ್ಲಿ ಸಿಗುವ, ಬಾಯ್.